ಪ್ರೀತಿಯಲ್ಲಿ ಆಕಾಶ, ತಾಳ್ಮೆಯಲ್ಲಿ ಭೂಮಿ, ಮಮಕಾರದಲ್ಲಿ ಕಡಲು ನನ್ನ ಅಮ್ಮ. ಅಮ್ಮ ಎಂದರೆ ಪದವಲ್ಲ, ಪದೇ ಪದೇ ಸಿಗುವ ವಸ್ತುವಲ್ಲ. ಕರೆದರೆ ಬರುವುದಿಲ್ಲ, ಬಯಸಿದರೆ ಸಿಗುವುದಿಲ್ಲ. ಅವಳನ್ನು ಕಳೆದುಕೊಂಡರೆ ಜೀವನವೇ ಇಲ್ಲ. ಕೊನೆಯಿಲ್ಲದ ಪ್ರೀತಿ ಅಂದರೆ ಅಮ್ಮ. ಪ್ರಪಂಚದಲ್ಲಿ ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ. ಜೀವ ಹಾಗೂ ಜೀವನದ ದೇವತೆ ತಾಯಿ. ನನಗಾಗಿ ಏನು ಬೇಡಲಾರೆನು ದೇವರೇ, ಕೊಟ್ಟು ಬಿಡು ಕೇಳಿದೆಲ್ಲವನ್ನು ನನ್ನ ತಾಯಿಗೆ. ಖಂಡಿತ ಅದರಲ್ಲೊಂದು ಪಾಲು ನನಗೂ ಎತ್ತಿಡಿರುತ್ತಾಳೆ. ಅವ್ವ ನೀನು ಬಹಳ ಮುಗ್ಧೆ ಕಣಮ್ಮ. ತನ್ನ ಕರುಳ ಕುಡಿಗೆ ನೋವಾದರೆ ದೇವರಲ್ಲಿ ಪ್ರಾರ್ಥಿಸಿ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟುದು ನಿನ್ನದೊಂದೇ ಜೀವ. ಎಲ್ಲರ ಕಷ್ಟದಲ್ಲಿ ಭಾಗಿಯಾದೆ, ನಿನ್ನ ನೋವು ನೀನೇ ನುಂಗ್ದೆ. ಹೇಳಮ್ಮ ಯಾಕೆ ಹೀಗೆ ಮಾಡ್ದೆ? ನೀನು ಅದೆಷ್ಟೇ ಗುಡಿಗಳನ್ನು ಸುತ್ತಿದರೂ ದೇವರ ಹರಕೆ ತೀರಿಸಬಹುದೇ ಹೊರತು ಹೆತ್ತವರ ಋಣವಲ್ಲ. ಲಾಲಿ ಹಾಡಿದಳು ನನ್ನ ಪುಟ್ಟ ನಗು ನೋಡಲು. ನನ್ನ ಕಿರುನಗೆಯ ಕಂಡು ಅವಳು ಅತ್ತಳು. ನನ್ನ ಪುಟ್ಟ ಕೈ ಹಿಡಿದು ಆಟವಾಡಿದಳು. ನನ್ನ ಮುಂದಿನ ಜೀವನಕ್ಕಾಗಿ ತನ್ನ ಜೀವ ತೊರೆದಳು. ನನ್ನ ದೊಡ್ಡವಳಾಗಿದ್ದರೂ ಮಗುವಂತೆ ಕಂಡಳು. ನನ್ನನ್ನು ಬೆಳೆಸುತ್ತಾ ತನ್ನನ್ನೇ ಮರೆತಳು. ನಾನು ಹುಟ್ಟಿದ ದಿನವೂ ಹಬ್ಬದಂತೆ ಕಂಡಳು. ತನ್ನ ಹುಟ್ಟಿದ ದಿನವೇ ಮರೆತಳು. ಹಸಿವು ಎಂದಾಗ ತುತ್ತನಿಟ್ಟು, ಹಣೆಯ ಕೆನ್ನೆಗಳಿಗೆ ಮುತ್ತನಿಟ್ಟು, ಅತಿರೇಕದ ಚೇಷ್ಟೆಗೆ ಪೆಟ್ಟು ಕೊಟ್ಟು, ಒಳ ಒಳಗೆ ನೊಂದರು ಮುಚ್ಚಿಟ್ಟು, ಆಗಾಗ ಬರುತ್ತಿತ್ತು ತೊರಕೆಯ ಸಿಟ್ಟು. ಅಲೆಗಳಂತೆ ಪ್ರೀತಿ ಅಮ್ಮ ಪ್ರೀತಿಯ ಕಡಲು, ಮಕ್ಕಳ ದೇವರ ರೀತಿ, ದೇವರ ಗುಡಿ ಅಮ್ಮನ ಮಡಿಲು. ತನ್ನೆಲ್ಲ ಕಷ್ಟವೂ ಮರೆತು ಮಗುವಿನ ಖುಷಿಯಲ್ಲಿ ತನ್ನ ನೆಮ್ಮದಿ ಕಾಣುವ ನಿಸ್ವಾರ್ಥಿ ಅಮ್ಮ. ನಾ ಕಂಡ ಶ್ರೇಷ್ಠ ಹೆಣ್ಣು ಅವಳೇ ನನ್ನ ಅಮ್ಮ. ನಾ ನಡೆದ ತಪ್ಪಿನ ದಾರಿ ತಿದ್ದಿದ್ದು ನನ್ನ ಅಮ್ಮ. ನಾ ಅತ್ತರೆ ನನಗಿಂತ ಅಳುವಳು ನನ್ನ ಅಮ್ಮ. ನನಗಾಗಿ ಪ್ರಾರ್ಥನೆ ಮಾಡುವ ಆ ಜೀವ ನನ್ನ ಅಮ್ಮ. ಹೊಟ್ಟೆ ಹಸಿವು ನೀಗಲು ಅನ್ನ ಬೇಕು, ನೆಮ್ಮದಿಯ ಬದುಕಿಗೆ ಅಮ್ಮ ಬೇಕು. ಅಮ್ಮನ ಪ್ರೀತಿ ಎಂದರೆ ಸ್ವರ್ಗಕ್ಕಿಂತ ಮಿಗಿಲು. ಮಕ್ಕಳಿಗೋಸ್ಕರ ಯಾವಾಗಲೂ ಮಿಡಿಯುತ್ತಿರುತ್ತದೆ ಅವಳ ಕರುಳು. ಮಕ್ಕಳ ಬಗ್ಗೆ ಯಾವಾಗಲೂ ಯೋಚಿಸುವ ಹೃದಯ. ಎಲ್ಲ ಮಕ್ಕಳಿಗೂ ಅಮ್ಮ ಎಂದರೆ ಪ್ರಿಯ. ಎಂದಿಗೂ ನೋಯಿಸಲಾರೆ ಆ ಪುಟ್ಟ ಹೃದಯವ. ನೋಡಿಕೊಳ್ಳುವೆ ಜೀವನದುದ್ದಕ್ಕೂ ಖುಷಿಯಿಂದ ಆ ಅಮ್ಮನ. ಅಮ್ಮ ಗುರುವೂ ಹೌದು, ಅಮ್ಮ ಗೆಳತಿಯೂ ಹೌದು. ಅಮ್ಮ ಎಲ್ಲರ ಸ್ಥಾನವನ್ನು ತುಂಬಬಹುದು, ಆದರೆ ಅಮ್ಮನ ಸ್ಥಾನವನ್ನು ಯಾರಲ್ಲೂ ತುಂಬಲು ಸಾಧ್ಯವಿಲ್ಲ.